Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರಿಗೂ ನೋಡಿ ಶಾಕ್ ಆಗ್ತಾರೆ. ಅವ್ರ ಬಾಸ್ ಹತ್ರ, ಸರ್ ನಮ್ಮನ್ನು ಯಾಕೆ ಕೆಲಸದಿಂದ ತೆಗೆದಿದ್ದೀರಾ, ನಾವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ, ನೋಡಿ ನೀವು ಮೇಡಮ್ ಮಾತು ಕಟ್ಕೊಂಡು ನಮ್ಮನ್ನು ತೆಗೆದಿದ್ದು ಸರಿ ಇಲ್ಲ, ಅಷ್ಟಕ್ಕೂ ಮೇಡಮ್ಗೆ ಇದರಲ್ಲಿ ಏನೂ ಅಧಿಕಾರ ಇಲ್ಲ ಅಂದಾಗ ಅವ್ರ ಬಾಸ್ ಹೆಂಡ್ತಿ, ಏನು ಅಂದ್ಕೊಂಡಿದ್ದೀರಾ ನೀವು, ನಮ್ಮ ಗಂಡ ನಮ್ಮನ್ನು ನನಗೆ ಒಳ್ಳೆ ಗೌರವ ಕೊಡ್ತಾರೆ, ನಿಮ್ಮಂಗಲ್ಲ, ನೀವಾಗಿದ್ದಕ್ಕೆ ಭಾಗ್ಯ ಆಗಿದ್ದಕ್ಕೆ ನಿಮ್ಮನ್ನು ಸಹಿಸ್ಕೊಂಡಿದ್ದಾಳೆ, ಅದೇ ಬೇರೆಯವ್ರು ಏನಾರು ಆಗಿದ್ದರೆ ನಿಮ್ಮ ಈಗೋ ನೋಡಿ ಯಾವತ್ತೋ ಬಿಟ್ಟೋಗಿರೋರು, ಅಷ್ಟಕ್ಕೂ ಆಯಿತು ನೀವು ಇಷ್ಟೆಲ್ಲ ಮಾತಾಡ್ತೀರಾ, ರೂಲ್ಸ್ ಪ್ರಕಾರನೇ ಬರ್ತೀನಿ ಅಂತ ಹೇಳಿ ಗಂಡ ಹೆಂಡ್ತಿ ಇಬ್ಬರು ಒಂದೇ ಕಡೆ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ಎಲ್ಲರಿಗೂ ಅವರಿಬ್ಬರಿಗೂ ಶಾಕ್ ಆಗುತ್ತೆ. ನೋಡಿ ಇನ್ಮೇಲೆ ನೀವು ಇಲ್ಲಿ ಕೆಲಸ ಮಾಡೋದು ಇಷ್ಟ ಇಲ್ಲ, ಹೊರಟೋಗ್ರಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಭಾಗ್ಯನೇ ತಾಂಡವ್ ಹೆಂಡ್ತಿ ಅಂತ ಹೇಳಿ ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲರೂ ಶಾಕ್ ಆಗ್ತಾರೆ. ಮೊದಲನೇ ಹೆಂಡ್ತಿ ಇರಬೇಕಾದ್ರೇ ಅವ್ರನ್ನ ಬಿಟ್ಟು ಶ್ರೇಷ್ಠನ ಮದುವೆ ಆಗಿದ್ದಾರೆ ಅಂತ ಹೇಳಿ ಇಬ್ಬರು ಸರಿ ಅಂತ ಹೇಳಿ ಅಲ್ಲಿಂದ ಕೆಲಸ ಬಿಟ್ಟು ಹೋಗ್ಬೇಕಾದ್ರೆ ಎಲ್ಲ ಜೋಡಿಸ್ಕೊಬೇಕಾದ್ರೆ ಒಬ್ಬ ಬಂದು, ಸರ್ ನೀವು ಭಾಗ್ಯನೇ ನಿಮ್ಮ ಹೆಂಡ್ತಿ ಅಂತ ಹೇಳಿರ್ಲಿಲ್ವಲ್ಲ ಸರ್, ನೀವು ಅವ್ರನ್ನ ಬಿಟ್ಟು ತಪ್ಪು ಮಾಡಿದ್ರಿ ಅಂತ, ಏ ನನ್ನ ವಿಚಾರ ನಿನ್ಗೆ ಯಾಕೆ ಹೋಗೋ ಸುಮ್ಮನೆ ಅಂತ ಹೇಳಿ ಬೈದು ಕಳಿಸ್ತಾರೆ. ಇನ್ನೇ ನೋಡಬೇಕು ಅನ್ನೋಷ್ಟೊತ್ತಿಗೆ ಕುಸುಮ ಅವ್ರು ಬಂದು, ಏನು ರಾಜ ಅಂದಾಗ, ಏನು ಈಗ ನಿಂಗೆ ಖುಷಿ ಆಗ್ತಾ ಇದೆಯಾ, ಹಾಂ ನೋಡು ನೋಡು ನಿನ್ನ ಮಗಳು ನೋಯಿಸ್ಕೊಂಡು ಬರ್ತಾ ಇದೆಯಲ್ಲ, ಎಲ್ಲ ಅವಳಿಂದನೇ ಆಗಿರೋದು ಅಂದಾಗ, ನೀನು ಮರ್ತುಬಿಟ್ಟೆ ಎಲ್ಲ ತಂಡ, ಅವತ್ತು ಸ್ವಾಮಿಗಳೇನು ಅಂದಿದ್ರು, ಭಾಗ್ಯ ನಿನ್ನ ಜೀವನಕ್ಕೆ ಲಕ್ಷ್ಮಿ ಇದ್ದಾಗೆ, ಅವಳನ್ನ ನೀನು ಕಳ್ಕೊಂಡ್ರೆ ನೀನು ಜೀವನನೇ ಹಾಳಾಗತ್ತೆ ಅಂತ ಅಂದರು. ಈಗ ಅದು ನಡೀತಾ ಇದೆ ಅಂತ ಹೇಳಿದಾಗ ತಾಂಡವ್ ಬೈಕೊಂಡು ವಾಪಸ್ ಇಬ್ಬರು ಅಲ್ಲಿಂದ ಕೆಲಸ ಬಿಟ್ಟು ಹೊರಟೋಗ್ತಾರೆ. ಈ ಕಡೆ ಭಾಗ್ಯ ಇಬ್ಬರು ಭಾಗ್ಯನಿಗೆ ಸಾಮಾನೆಲ್ಲ ತಂದು ಈ ಕಡೆ ಶುರು ಮಾಡು ಅಂತ ಹೇಳಿದ ತಕ್ಷಣ ಭಾಗ್ಯ ಆಫೀಸ್ ಒಳಗಡೆ ಎಂಟ್ರಿ ಕೊಟ್ಟೆ ಇವರಿಬ್ಬರು ಆಫೀಸ್ನಿಂದ ಹೊರಗಡೆ ಹೋಗ್ತಾರೆ. ಹಾಗೆ ಶ್ರೇಷ್ಠ ತಾಂಡವ್ ಇಬ್ಬರು ಮನೆಗೆ ಬಂದಮೇಲೆ ಮುಂದೆ ಏನು ಮಾಡೋದು ಅಂದಾಗ, ಅನಿ ನೀನೇನು ತಲೆ ಕೆಡಿಸ್ಕೊಂಬೇಡ, ನನಗೆ ಬೇಕಾದಷ್ಟು ಆಫರ್ ಬಂದಿದೆ, ಇನ್ನೂ ಹೈಯರ್ ಪೊಸಿಷನಲ್ಲಿ ಇರ್ತೀನಿ, ಆ ಭಾಗ್ಯನ ಮುಂದೆ ತಲೆ ಎತ್ಕೊಂಡು ತಿರ್ಗಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಈ ಕಡೆ ತಾಂಡವ್ ಅವಳಿಗೆ ಸಮಾಧಾನ ಮಾಡಿ ಮೇಲೆಲ್ಲ ಚೆಕ್ ಮಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ಮನೆಯಲ್ಲಿ ಇರಬೇಕಾದ್ರೆ ಪೂಜನಿಗೆ ವಿಚಾರ ಗೊತ್ತಾಗಿ ಸುಂದ್ರಿ ಹತ್ರ ಬಂದು, ತುಂಬ ಖುಷಿಯಾಯಿತು ಸುಂದ್ರಿ ವಿಚಾರ ಕೇಳಿ, ನನಗಂತೂ ಹಾಲು ಕುಡಿದಷ್ಟು ಸಂತೋಷ ಆಗ್ತಾಯಿದೆ, ಈಗ ಹೇಗಾದರೂ ಮಾಡಿ ಸ್ವೀಟು ಮಾಡ್ಕೊಂಡು ತಿನ್ನೋಣ ಅಂತ ಹೇಳಬೇಕಾದ್ರೆ ಭಾಗ್ಯ ಬಂದು, ಅವ್ರ ಅತ್ತೆ ಮಾವನ ನೋಡಿದಾಗ ಅವ್ರ ಅತ್ತೆ ಮಾವ ಇಬ್ಬರು ಬೇಜಾರಲ್ಲಿ ಕೂತಿರ್ತಾರೆ. ಆಗ ಭಾಗ್ಯ, ಈ ಪೂಜಾ ಏನಂತ ಮಾತಾಡ್ತೀಯ, ಒಬ್ಬರು ಕಷ್ಟದಲ್ಲಿರ್ಬೇಕಾದ್ರೆ ನೀನು ಖುಷಿನ ಅನುಭವಿಸ್ತಾ ಇದೆಯಲ್ಲ ಅಂದಾಗ, ಏ ಸುಮ್ಮನಿರಕ್ಕ, ಅವರೆಷ್ಟು ಕಾಟ ಕೊಟ್ಟಿದ್ದಾರೆ ನಿನಗೆ, ನೀನು ನೋಡಿದ್ರೆ ಎಲ್ಲ ಮತ್ತೆ ಮಾತಾಡ್ತೀಯಲ್ಲ ಅಂತ ಹೇಳಿ ಪೂಜಾ ಭಾಗ್ಯನ ಬಾಯಿ ಮುಚ್ಚಿಸ್ತಾಳೆ. ಈ ಕಡೆ ಇನ್ನೊಂದು ಕಂಪ್ನಿಯವರು ತಾಂಡವಿಗೆ ಫೋನ್ ಮಾಡಿ ಕೆಲಸಕ್ಕೆ ಆಫರ್ ಮಾಡಿದಾಗ, ಅಯ್ಯೋ ನಿಮ್ಮದು ಚಿಕ್ಕ ಕಂಪ್ನಿ, ನಾನು ನಿಮ್ಮ ಕೆಲಸಕ್ಕೆ ಬರಲ್ಲ ಅಂತ ಹೇಳಿ ನಿರಾಕರಿಸ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ನೀವು ಕೊಡೋದು ಏನಕ್ಕೂ ಸಾಲಲ್ಲ ಅಂದಾಗ ಶ್ರೇಷ್ಠ, ತಾಂಡವ್ ಹಿಂಗೆ ಮಾಡಿದ್ರೆ ಹೇಗೆ ಅಂದಾಗ, ಅಯ್ಯೋ ಸುಮ್ಮನಿರು ಅನಿ, ಇನ್ನು ಬೇಕಾದಷ್ಟು ಆಫರ್ ಬರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.